ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಕಳೆದ ಕೆಲವು ದಿನಗಳಿಂದ ಧರ್ಮಸ್ಥಳದ ಬೆಳವಣಿಗೆ ಬಗ್ಗೆ ನಾನು ಮಾತನಾಡಿಲ್ಲ. ಹಲವರು ಸಂದೇಶಗಳನ್ನು ಕಳಿಸ್ತಾ ಇದ್ದರು, ಏನು ಮಾತನಾಡ್ತಾ ಇಲ್ಲ ಅಂತ. ಕೆಲವರು ನಿಮ್ಮ ಮೇಲೆ ನಮಗೆ ನಂಬಿಕೆ ಇದೆ, ನೀವು ಹೋರಾಟಗಾರರು, ಹೋರಾಟ ಮಾಡಿ ಹೇಳಿ, ಈ ಬಗ್ಗೆ ಏನು ಲೇಟೆಸ್ಟ್ ಡೆವಲಪ್ಮೆಂಟ್ ಇದೆ ತಿಳಿಸಿ ಅನ್ನುವ ಸಂದೇಶಗಳು ಕೂಡ ಬರ್ತಾ ಇತ್ತು. ನಾನು ನೋಡ್ತಾ ಇದ್ದೆ ಏನಾಗುತ್ತೆ ಅನ್ನೋದು. ಅದ್ರ ಜೊತೆಗೆ ನನಗೆ ಒಬ್ಬ ಪತ್ರಿಕೋದ್ಯಮಿಯಾಗಿ ಸಂಶಯ ಕೂಡ ಇತ್ತು, ಇಡೀ ಒಂದು ತನಿಖೆಯಲ್ಲಿ ದಾರಿ ತಪ್ತಾ ಇದೆಯಾ ಅಂತ. ಸೊ ನನಗೆ ಒಂದು ತೀರ್ಮಾನ ಕೊಡೋದ್ರಲ್ಲಿ ನಂಬಿಕೆ ಇಲ್ದಿರೋದ್ರಿಂದ ನೋಡೋಣ, ಅಬ್ಸರ್ವ್ ಮಾಡೋಣ ಅಂತ ನಾನು ಸುಮ್ಮನೆ ಇದ್ದೆ. ಸೊ ಅದರಿಂದ ತನಿಖೆ ಬಗ್ಗೆ ನಾನು ಮೊದಲಿಂದ ಹೇಳ್ತಾ ಇದ್ದಾಗೆ, ಯಾವುದೇ ಒಂದು ಕ್ರಿಮಿನಲ್ ಪ್ರೊಸೀಜರ್ನಲ್ಲಿ ನೀವು ಒಂದು ದೂರು ಕೊಟ್ಟರೆ ಯಾರ ಮೇಲೆ ದೂರಿದೆಯೋ ಅವರನ್ನು ಕರೆದು ಕೂಡ್ರಿಸಿ ನೀವು ಗೌರವ ಕೊಟ್ಟು ಕಾಫಿ ಕೊಡಿ, ತಿಂಡಿ ಕೊಡಿ, ಮಾತನಾಡಬೇಕು, ಎನ್ಕ್ವೈರಿ ಮಾಡಬೇಕು ಅಂತ. ಈ ಪ್ರಕರಣದಲ್ಲಿ ಯಾಕೆ ಆಗ್ತಾ ಇಲ್ಲ ಇದು? ಇದು ನನ್ನ ಪ್ರಶ್ನೆ ಆಗಿತ್ತು. ಅದರ ಜೊತೆಗೆ ದೂರುದಾರರನ್ನೇ ಅಪರಾಧಿಗಳನ್ನಾಗಿಸುವಂಥದ್ದು ಆ ಪ್ರಕ್ರಿಯೆ ಇನ್ನೊಂದು ಒಂದು ಕಡೆ ನಡೀತಾ ಇತ್ತು. ಮತ್ತೊಂದು ಕಡೆ SITಯ ಒಳಗಡೆ ಈ ಸಿ that ಸೇರಿರುವ ಕೆಲವು ಅಧಿಕಾರಿಗಳೇನಿದ್ದಾರೆ ಅವ್ರ ಮೇಲೆ ಸಂಶಯ ಇತ್ತು. ಅವರು ಎನ್ಕ್ವೈರಿ ಮಾಡ್ತಾ ಇರೋ ವಿಧಾನಗಳು, ಅವರು ಬೆದರಿಸುವುದು, ಹೆದರಿಸುವಂತಹದ್ದು ಸಾಕು, ಇಂಥ ದೂರುಗಳೆಲ್ಲ ಬರ್ತಾ ಇದ್ವು. ಆದರೆ ನಾನು ಯಾವುದೇ ಒಂದು ತೀರ್ಮಾನವನ್ನು ಬಹುಬೇಗ ತಗೋಬಾರದು ಅಂತ ನಂಬಿದವನು ನಾನು. I have my own, ನನಗೊಂದು ಪೇಷನ್ಸ್ ಅನ್ನೋದಿದೆ ಅಂತ. ನನಗೆ ಪೇಷನ್ಸ್ ಇತ್ತು, ವೇಟ್ ಮಾಡ್ತಾ ಇದ್ದೆ, ನೋಡೋಣ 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 ಅಂತ. ಸೊ ಈ ನಡುವೆ ಎರಡು ಪ್ರಮುಖ ಬೆಳವಣಿಗೆಗಳಾಗಿವೆ, ಅದನ್ನು ತಮಗೆ ತಲೆ ಮಾಡಿಸೋದಕ್ಕೆ ನಾನು ಬಂದಿದ್ದು. ಒಂದು, ಸೌಜನ್ಯ ಅವರ ತಾಯಿ ಕುಸುಮಾವತಿಯವರು ಹೈಕೋರ್ಟ್ನಲ್ಲಿ ಸಲ್ಲಿಸಿರುವಂತಹ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್, ಅದು ನ್ಯಾಯಾಲಯದ ಮುಂದಿದೆ. ಅವರು ಅಲ್ಲಿ ಹೇಳಿರುವ ಕೆಲವು ವಿಚಾರಗಳು ಅದು ಏನು ಅನ್ನೋದು ಅವರು ಸಲ್ಲಿಸಿರೋ ಅರ್ಜಿಯಲ್ಲಿ ಕೆಲವೊಂದು ಮಹತ್ತರ ವಿಚಾರಗಳಿವೆ ಈ ಒಂದು ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅದೇನು ಅಂತ. ಎರಡನೇದು, ರಾಜ್ಯ ಮಹಿಳಾ ಆಯೋಗ, ನಾಗಲಕ್ಷ್ಮಿ ಚೌಧರಿ ಅವರು, hats off madam, hats off. ನೀವು ನಿಜವಾದ ಮನುಷ್ಯತ್ವ, ಮಾನವೀಯತೆ ಇರುವಂಥವರು. ನೀವು ಮಹಿಳೆಯರ ಪರವಾಗಿ ನಡೆಸ್ತಾ ಇರೋ ಹೋರಾಟ, ನಾನು ಇತ್ತೀಚಿನ ವರ್ಷಗಳಲ್ಲಿ ಮಹಿಳಾ ಆಯೋಗ ಈ ಕೆಲಸ ಮಾಡೋದನ್ನು ನೋಡಿರಲಿಲ್ಲ. ಸೊ ಅದರಿಂದ ನಮ್ಮೊಂದು ಕಡೆ ಸಂತೋಷನೂ ಆಗುತ್ತೆ, ಅದ್ರ ಜೊತೆಗೆ ಇಂಥ ಸ್ಥಿತಿ ಬಂದಿದೆಯಲ್ಲ ಅನ್ನೋ ನೋವು ಕೂಡ ಇದೆ. ಸೊ ಈ ನಾಗಲಕ್ಷ್ಮಿ ಚೌಧರಿಯವರು ಈಗ ರಾಜ್ಯ ಮುಖ್ಯ ಕಾರ್ಯದರ್ಶಿಯವರಿಗೆ ಒಂದು ಪತ್ರ ಬರೆದಿದ್ದಾರೆ. ಇದು ಬಹಳ ಮಹತ್ವದ್ದು. ಇದರ ವಿವರವನ್ನು ನಾನು ನಿಮಗೆ ಕೊಡ್ತೀನಿ. ಏನು ಪತ್ರ ಬರೆದ್ರು ಅವರು, ಆ ಪತ್ರಕ್ಕೆ ಉತ್ತರ ಬರಬಹುದಾ, ಯಾರು ಉತ್ತರ ಕೊಡಬೇಕು, all these things I will let you know. So ಮೊದಲನೇದಾಗಿ ನಾನು ಹೇಳಿದೆ ಕುಸುಮಾವತಿಯವರು, ಸೌಜನ್ಯ ಅವರ ತಾಯಿ, ಮಗಳನ್ನು ಕಳೆದುಕೊಂಡಂಥವಳು. ಅದರ ಜೊತೆಗೆ ಕಳೆದ 11-12 ವರ್ಷಗಳಿಂದ ಆಕೆ ನಡೆಸ್ತಾ ಇರುವ ಹೋರಾಟ, ಅವರ ಕ್ಯಾರೆಕ್ಟರ್ ಅಸಾಸಿನೇಷನ್ಗಾಗಿ ನಡೆಸ್ತಿರುವ ಯತ್ನಗಳು, ದೂರುಗಳು, ಕೆಲವರು ಕಾವಂದರ ಮುಂಡಾಸುದಾರರ ಏಜೆಂಟ್ರುಗಳು, ಅಭಿಮಾನಿಗಳು, ದುಡ್ಡೆಲ್ಲಿ ಬಂತು ಮನೆ ಕಟ್ಟಿದ್ರು ಅಲ್ರಿ, ಒಬ್ಬಳು ಹೆಣ್ಣು ಮಗಳು ಮನೆ ಕಟ್ತಾಳೆ, ಮನೆ ಕಟ್ಟಬೇಕು ಅಂತ ಇರುತ್ತೆ, ಕಟ್ಟಿರ್ತಾಳೆ. ಅದ್ರ ಮೇಲೆ ಸಂಶಯ ವ್ಯಕ್ತಪಡಿಸ್ತಾ ಯಾವುದೋ ದುಡ್ಡು ಅಂತ ಇಡೀ ಪ್ರಕರಣವನ್ನು ಬೇರೆ ಕಡೆ ತಿರುಗಿಸಲಿಕ್ಕೆ ನಡೆಸಿದ ಯತ್ನ. ಪಾಪ ಕುಸುಮಾವತಿ ಇದೆಲ್ಲ ಸಹಿಸ್ಕೊಂಡಿದ್ರು ಅವರು. ಅದರ ಜೊತೆಗೆ ಅವ್ರ ಜೊತೆ ನಿಂತಹ ಸೌಜನ್ಯ ಪರ ಹೋರಾಟಗಾರರು, ಅವ್ರದ್ದು ಒಂದು ಕಡೆ ಕ್ಯಾರೆಕ್ಟರ್ ಅಸಾಸಿನೇಷನ್ನು, ಅವರು ಯಾವಾಗ ಯಾವಾಗ ಅವರ ಬಂಧನ ಆಗುತ್ತೆ, ಓ ಮಠಣ್ಣವ್ರ ಬಂಧನ, ಆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಬಂಧನ, ಅವ್ರ ಬಂಧನ ಎತ್ತಾಕೊಂಡು ಹೋದರು ಅನ್ನೋದು. ಅದ್ರ ಜೊತೆಗೆ SIT ಏನು ನ್ಯಾಯಾಲಯಕ್ಕೆ ಕೊಟ್ಟಿರುವಂಥ ವರದಿ ಏನಿದೆ, ಆ ವರದಿ ಚಾರ್ಜ್ ಶೀಟ್ ಅಂತ ಕೆಲವರದ್ದು ಅಲ್ಲ, ಇದು ಓನ್ಲಿ ಸ್ಟೇಟಸ್ ರಿಪೋರ್ಟ್ ಟೈಪ್ ಏನಾಗಿದೆ ಅನ್ನೋದು, ಈ ರೀತಿ ಎಲ್ಲ ಇಡೀ ತನಿಖೆಯನ್ನು ದಾರಿ ತಪ್ಪಿಸುವ ಯತ್ನ ಒಂದು ಕಡೆ ನಡೀತಾ ಇದ್ದರೆ, ಇನ್ನೊಂದು ಕಡೆ ಈ ರೀತಿ ವಿಶ್ಲೇಷಣೆಗಳು ನಡೀತಾ ಇದೆ. ಈಗ ಕುಸುಮಾವತಿಯವರು ಸಲ್ಲಿಸಿರುವಂಥ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಏನಿದೆ ಅದರಲ್ಲಿ ಬಹಳ ಮಹತ್ವದ ಒಂದು ಅಂಶ ಇದೆ. ಅವರು ಕೇಳಿದ್ದಾರೆ ಏನು, ಒಂದು ಧರ್ಮಸ್ಥಳದಂಥ ಒಂದು ಸಣ್ಣ ಗ್ರಾಮದಲ್ಲಿ ಗುರುತು ಪತ್ತೆಯಾಗದ 74 ಹೆಣಗಳು ಸಿಕ್ಕಿವೆ ಅನ್ನೋ ದಾಖಲೆ ಇದೆ. ಅವರ ಬಾಪ್ ನಹಿ ಪುಕಾರ್ ನಹಿ, ಯಾರು ಅಂತೂ ಗೊತ್ತಿಲ್ಲ. ಸೊ ಈ ಒಂದು 74 ಹೆಣಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕವಾದ FIR ಅನ್ನು ದಾಖಲಿಸಬೇಕು. ಆದರೆ SIT ಮಾಡಿದ್ದೇನು, ಒಂದೇ ಎಲ್ಲವೂ ಸೇರಿ ಒಂದು FIR ದಾಖಲಿಸಲಾಗಿದೆ. ವಾಯ್? ಇದರ ಉದ್ದೇಶ ಏನು? ಪ್ರತಿ ಒಂದು ಪ್ರಕರಣದ ಬಗ್ಗೆ ಪ್ರತ್ಯೇಕವಾದ FIR ಅನ್ನು ದಾಖಲಿಸ್ಬೇಕಲ್ವಾ? ಒಂದೊಂದು ಹೆಣ ಇದ್ದು ಏನದದ್ದು FIR ಪ್ರಥಮ ಮಾಹಿತಿ ಅಲ್ವಾ, ಅದು ಫಸ್ಟ್ ಇನ್ಫಾರ್ಮೇಷನ್ ಅಲ್ವಾ, ರಿಪೋರ್ಟ್. ಅದು ಯಾಕೆ ಮಾಡ್ತಾ ಇಲ್ಲ ಅಂತ ಅವರು ಪ್ರಶ್ನಿಸಿದ್ದಾರೆ. ಸೊ ನ್ಯಾಯಾಲಯ ಇದಕ್ಕೆ ಸಂಬಂಧಪಟ್ಟ ಹಾಗೆ that SITಗೆ ನೋಟಿಸ್ ಕೊಟ್ಟಿದೆ ಅಂತ ಕಾಣುತ್ತೆ. ಆದರೆ ಇಲ್ಲಿರುವ ಪ್ರಶ್ನೆ ಇಡೀ SIT ತನಿಖೆಯ ಪ್ರಾಮಾಣಿಕತೆ ಬಗ್ಗೆ. ಕುಸುಮಾವತಿಯವರು ಏನು ಸಂಶಯವನ್ನು ವ್ಯಕ್ತಪಡಿಸಿದ್ದಾರೆ, ಅದು ಬಹಳ ಮುಖ್ಯವಾದ್ದು. ಯಾಕೆಂದರೆ SIT ಈಗ ಮಾಡ್ತಾ ಇರೋದು ಏನು ಅಂದರೆ, ದೂರುದಾರರ ಮೇಲೆ ಗೂಢಚಾರಿಕೆ ಅಂತ ಅನ್ಬೋದು. ಯಾರು ದೂರು ಮಾಡಿದಾರೋ ಅವ್ರು ಎಂಥವ್ರಾಗಿದ್ದರು, ಅವ್ರ ಕ್ಯಾರೆಕ್ಟರೆನ್ಸ್ ಹೇಗಿದೆ, ಅವ್ರು ಎಲ್ಲಿ ಹೋದರು, ಅವ್ರು ಎಲ್ಲಿ ಬಂದರು, ದೂರುದಾರರನ್ನ ಅವರ ಮಾಹಿತಿಯನ್ನು ಸಂಗ್ರಹಿಸೋದು, ಅವ್ರ ಬಗ್ಗೆ ತಿಳ್ಕೊಳಕ್ಕೆ ಟ್ರೈ ಮಾಡೋದು. ದೂರ ಕತೆ ಏನು?
ಇಡೀ ಕ್ರಿಮಿನಲ್ ಪ್ರೊಸೀಜರ್ನಲ್ಲಿ ಇದೊಂದು ಸಂಪ್ರದಾಯ ಆಗ್ಬಿಟ್ರೆ ಜನತಂತ್ರ ವ್ಯವಸ್ಥೆಯಲ್ಲಿ ನ್ಯಾಯಾಂಗ ವ್ಯವಸ್ಥೆ ಎಲ್ಲಿ ಉಳಿಯುತ್ತೆ? ಕುಸಿದು ಬಿದ್ದು ಹೋಗಲ್ವಾ? ಯಾವ ದೂರು ಕೊಟ್ಟರು ಈಗ ಯಾರು ದೂರು ಕೊಡೋದಕ್ಕೆ ಪೊಲೀಸ್ ಸ್ಟೇಷನಿಗೆ ಹೋಗೋದಕ್ಕೆ ಹೆದರುವ ಸ್ಥಿತಿ ಬರುತ್ತೆ. ಎಲ್ಲೂ ದೂರು ಕೊಟ್ಟಕ್ಕೆ ಹೋದ್ರೆ ದೂರು ಕೊಡೋದ್ರೆ ಹೇಗಾಗ್ತದಪ್ಪ, ಯಾಕೆ ಕೊಟ್ಟೆ ಅಂತೇಳಿ ದೂರು ಕೊಡೋದ್ರ ಕತೆ ಏನು? ಇನ್ನೇನೋ ಇಂಥ ಪ್ರಕರಣಗಳು ಬೇರೆ ಎಲ್ಲ ನಡೆದ್ರೆ ಹೇಗೆ ಬಂದು ದೂರು ಕೊಡ್ತಾರೆ? ಯಾರು ದೂರು ಕೊಡ್ತಾರೆ? ನೀವು ಓಕೆ, ನೀವು ದೂರದಾರರು ಯಾರೋ ನೋಡಿದ್ರಪ್ಪ, ಚಿನ್ನಯ್ಯ ಅವನು ಹೆದರ್ಸದ ಬೆದರಿಸ್ದೋ ಗೊತ್ತಿಲ್ಲ, ಬಟ್ ಆ ಸಂಶಯ ಬಂದೇ ಬರುತ್ತೆ. ಯಾಕಂದರೆ 2 ವರ್ಷಗಳವರೆಗೆ ತಾನು ಹೆಣ ಹೂತಿದ್ದೇನೆ ಅಂತ ಹೇಳ್ತಾ ಇದ್ದವನು ಪೊಲೀಸ್ ಕಸ್ಟಡಿಗೆ ಪೊಲೀಸರ ಹತ್ರ ಹೋದ ತಕ್ಷಣ ಅವನು ತನ್ನ ಇದನ್ನು ಬದಲಾಯಿಸ್ತಾನೆ ಅಂದರೆ ಅದಕ್ಕೊಂದು ಕಾರಣ ಇರಬೇಕು. ಅದಕ್ಕೆ ಸಾಮಾಜಿಕವಾದ ಕಾರಣಗಳಿರ್ತವೆ, ರಾಜಕೀಯವಾದ ಕಾರಣಗಳಿರ್ತವೆ, ಬೇರೆ ಬೇರೆ ಕಾರಣಗಳಿರ್ತವೆ. ಈ ಸಾಮಾಜಿಕವಾದ ಕಾರಣ ಅಂದರೆ ಈ ಸಮಾಜದ ಅತಿ ಕೆಳಸ್ತರದಿಂದ ಬಂದವನು ಆತ ದಲಿತ ವರ್ಗಕ್ಕೆ ಸೇರಿದವನು, ಮೊದಲನೇ ಶೋಷಣೆಗೆ ಒಳದಾದಂಥ ಸಮುದಾಯ, ಎದೆಯನ್ನು ಉಬ್ಬಿಸಿ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ. ಅದು ಕೂಡ ಕಾವಂದರ ಮುಂಡಾಸ್ಧಾರಿಗಳಂಥ ಸಾಮ್ರಾಜ್ಯದಲ್ಲಿ, ರಿಪಬ್ಲಿಕ್ ಆಫ್ ಧರ್ಮಸ್ಥಳದಲ್ಲಿ ಒಬ್ಬ ಸಾಮಾನ್ಯ ದಲಿತ ಹೇಗೆ ಎದೆ ಉಬ್ಬಿಸಿ ನಿಲ್ತಾನೆ ಹೇಳಿ? ಒತ್ತಡಗಳಿಗೆ ಮಣಿತಾರೆ. ಅದು ಸಾಮಾಜಿಕ ಕಾರಣ. ಇದು ಸೆಕೆಂಡ್ ರಾಜಕೀಯ ಕಾರಣ ಅಂದರೆ ಈ ಪ್ರಕರಣ ತನಿಖೆ ಯಾವಾಗ ಆತ ದೂರು ಕೊಡ್ತಾನೆ ಅಥವಾ ನ್ಯಾಯಾಲಯದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ, ಆಗಲೇ ನೀಡ್ಲ್ ಆಫ್ ಸಸ್ಪಿಷನ್ ಅವನ ಕಡೆನೇ ತಿರುಗಿಸುವಂಥದ್ದು. ಸರ್ಕಾರದಲ್ಲಿ ಇರುವವರೇ, ಅದು ಮತ್ತೆ ಮತ್ತೆ ನಾನು ಹೇಳೋಕೆ ಹೋಗಲ್ಲ, ಸರ್ಕಾರದಲ್ಲಿ ಇರುವವರೇ ಇದೊಂದು ಷಡ್ಯಂತ್ರ ಅಂತ ಹೇಳಿ ಸರ್ಟಿಫಿಕೇಟ್ ಕೊಟ್ಬಿಡುತ್ತು ಧರ್ಮಸ್ಥಳದ ದೊಡ್ಡವರಿಗೆ. ಸೊ ಆದ್ದರಿಂದ ನೀವು ನಾನು ಇಂತಹದ್ದು ತನಿಖೆ ಮಾಡಯ್ಯ ಅಂತ ದೂರು ಕೊಟ್ಟೆ ಅಂತ ಇಟ್ಕೊಳ್ಳಿ, ಒಂದಕ್ಕೆ ದೂರು ಕೊಡೋ ಟೈಪಿಗೆ ಒಂದು ಸರ್ಕಾರ ಒಂದು ಡಿಸಿಷನ್ ಕೊಟ್ಬಿಟ್ರೆ what will happen ಅಲ್ವಾ? ಅದು ಆಗೋಯ್ತು. ಸೊ ಆದ್ದರಿಂದ ಇಡೀ ಈ ಒಂದು SITಯ ತನಿಖೆಯ ಬಗ್ಗೆ ಸಂಶಯ ಇದೆ, ಅದು ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ಈಗಲಾದರೂ SIT ಮೊಹಂತಿಯವ್ರನ್ನ ಏನು ಮಾಡಬೇಕು ಅಂದರೆ, ಯಾರ ಮೇಲೆ ದೂರು ಕೊಟ್ಟಿದ್ದಾರೆ ಕನಿಷ್ಠ ಅವ್ರನ್ನ ಅಡ್ಡಪಲ್ಲಕ್ಕಿ ಉತ್ಸವದಲ್ಲಾರು ಕರ್ಕೊಬನ್ನಿ, ಆನೆ ಮೇಲೆ ಕೂರಿಸಾರು ಕರ್ಕೊಬನ್ನಿ, ಅಲ್ಲ ಆನೆಗಳು ಸಿಗ್ತಾರೆ ಧರ್ಮಸ್ಥಳದಲ್ಲಿ, ಆನೆ ಮೇಲೆ ಕೂರಿಸ್ಕೊಂಡು ಕರ್ಕೊಬನ್ನಿ, ಅವ್ರ ಮೇಲೆ ಹೂ ಮಳೆ ಕರೆದು ಕರ್ಕೊಬನ್ನಿ, ಮೆರವಣಿಗೆಯಲ್ಲಿ ಕರ್ಕೊಬನ್ನಿ ಮಾಡಿ ಅದನ್ನು ಕೇಳಿ, ಹೌದಾ ಧರ್ಮಸ್ಥಳದಲ್ಲಿ ಇಷ್ಟೆಲ್ಲ ಹೆಣ ಒಯ್ದವಲ್ಲಪ್ಪ, ಹ್ಯಾಂಗಿಸ್ ಹೇಳಿ ಸರ್, ತಾವು ದಯವಿಟ್ಟು ಹೇಳಿ ಸರ್ ಅಂತ ಕೇಳಬೇಕಲ್ವಾ SIT ಅವರು. ಹ್ಯಾಂಗೆ ಹೆಣ ಬಿತ್ತು ಅಲ್ಲಿ ಧರ್ಮಸ್ಥಳದಲ್ಲಿ, ಯಾಕೆ ಹೆಣ ಬೀಳುತ್ತೆ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಯಾಕೆ ಬೀಳಲ್ಲ, ಅಕ್ಕಪಕ್ಕ ಅಲ್ಲೂ ನದಿ ಇಲ್ಲೂ ನದಿ, ಹೀಗೆ ಗೌರವದಿಂದ ಪ್ರಶ್ನಿಸುವ ಕೆಲಸವನ್ನಾದರೂ SIT ಮಾಡಬೇಕಲ್ವಾ? They are not doing it.
ಅದನ್ನು ಮಾಡ್ತಾ ಇಲ್ಲ. ಆದ್ದರಿಂದ ಸಂಶಯ ಬರುತ್ತೆ. ಸೆಕೆಂಡ್ ಥಿಂಗ್, ಈಗ ನ್ಯಾಯಾಲಯ ಯಾವ ಸೂಚನೆಯನ್ನು ಕೊಡುತ್ತೆ ಅನ್ನೋದನ್ನು ನಾವು ನೋಡಬೇಕಾಗಿದೆ. 74 ಹೆಣಗಳು ಅನ್ಐಡೆಂಟಿಫೈಡ್, ಗುರುತಿಲ್ಲದ ಹೆಣಗಳು. ಆ ಹೆಣಗಳು ಯಾರದ್ದು, ಅದು ಹೇಗೆ ಆಯಿತು, ಅದು ನೈಸರ್ಗಿಕ ಸಾವೇ, ಕೊಲೆಯೇ, ಅತ್ಯಾಚಾರವೇ? ಸಮಾಜಕ್ಕೆ ಗೊತ್ತಾಗಬೇಕಲ್ವ, ಪ್ರಶ್ನಿಸ್ಬೇಕಲ್ವ. ಇಂತಹದ್ದು ನಿಗೂಢ ಸಾವುಗಳು ಎಲ್ಲೇ ನಡೀಲಿ, ಅಟ್ಲೀಸ್ಟ್ ಅದ್ರ ಬಗ್ಗೆ ತನಿಖೆ ಮಾಡಬೇಕಲ್ವ, ಪ್ರತ್ಯೇಕವಾದ FIR ದಾಖಲಿಸಿ ತನಿಖೆ ಮಾಡಬೇಕಲ್ವ. That is not happening. ಇದು ಸಂಶಯವನ್ನು ಇನ್ನಷ್ಟು ಬಲಪಡಿಸುತ್ತೆ. ಅದರ ಜೊತೆಗೆ ನ್ಯಾಯಾಂಗ ವ್ಯವಸ್ಥೆ, ಮಾಧ್ಯಮ ರಂಗ, ರಾಜಕಾರಣ, ಬ್ಯೂರೋಕ್ರಸಿ ಎಲ್ಲವನ್ನು ಸಂಶಯದಿಂದ ನೋಡುವಂಥ ಅಪಾಯಕಾರಿ ಕಾಲಘಟ್ಟದಲ್ಲಿ ಬಂದು ನಿಂತಿದ್ದೇವೆ ನಾವು. ನಂಬುವುದಕ್ಕೆ ಸಾಧ್ಯವಿಲ್ಲದ ಸ್ಥಿತಿ ಇದೆ. ಹೀಗೆ ಮಾಡ್ತಾರೆ, we don't know, ಹೀಗೂ ಮಾಡ್ಬೋದು, ಹಾಗೆ ಮಾಡ್ಬೋದು, ಅಥವಾ ಕಾನೂನಿನಂತ ಮಾಡ್ತಾರೆ, it is difficult to believe. ಕಾನೂನು ಅಂದರೆ ಯಾವುದು, ಕಾನೂನು ಇದೆಯಾ? ಹೀಗೆ ಹಲವು ಪ್ರಶ್ನೆಗಳಿವೆ. ಆದರೆ ಇದೆಲ್ಲದರ ನಡುವೆ ಈ ಎರಡು ಇದೇನಿದೆ ಅದರ ನಡುವೆ ಇನ್ನೊಂದು ಮಾತು ಕೇಳಿ ಬರ್ತಾ ಇದೆ, ಅದನ್ನು ಹೇಳ್ಬಿಡ್ತೀನಿ. SIT ಇನ್ನೊಂದು ವರದಿಯನ್ನು ಸಿದ್ಧಪಡಿಸ್ತಿದೆ ಅನ್ನುವ ಮಾಹಿತಿ ಇದೆ. ಇದರಲ್ಲಿ ಹಾಗಿದ್ದರೆ ಈ ಹೆಣಗಳ ಬಗ್ಗೆ, ಗುರುತು ಸಿಗದ ಹೆಣಗಳ ಬಗ್ಗೆ ಏನಾದರೂ SIT ಇನ್ಫಾರ್ಮೇಷನನ್ನು ಕೊಡ್ತಾ ಇದೆಯಾ ಅಲ್ವಾ? That is the thing. So ಭಾಳ ಮುಖ್ಯ. ಅದಾದ್ರ ಜೊತೆಗೆ ನಾನು ಈಗಾಗಲೇ ಹೇಳಿದಂತೆ you see that ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಇನ್ನೊಮ್ಮೆ ಅವರು ಒಂದು ಪತ್ರವನ್ನು ಬರೆದಿದ್ದಾರೆ. ಅವರು ಪತ್ರ ಬರೆದಿರೋದು ಮುಖ್ಯ ಕಾರ್ಯದರ್ಶಿಯವರಿಗೆ. ನಮ್ಮ ಮಹಿಳಾ ಆಯೋಗದ ಪತ್ರದ ಮೂಲಕ SIT ರಚನೆಯಾಗಿದೆ, ಆದರೆ ಏನಾಗಿದೆ ಅನ್ನೋ ಸಂಬಂಧಪಟ್ಟಾಗ ನಮ್ಗೆ ವರದಿನೇ ಸಿಗ್ತಾ ಇಲ್ಲ. ದಯವಿಟ್ಟು ನಮಗೆ ವರದಿಯನ್ನು ಸಲ್ಲಿಸೋಕೆ ಹೇಳಿ, ನಾವು ಯಾವ್ಯಾವ ವಿಚಾರವನ್ನು ಮಹಿಳಾ ಆಯೋಗದ ಪತ್ರದಲ್ಲಿ ಪ್ರಸ್ತಾಪ ಮಾಡಿದ್ದೀವಿ, ಅದಕ್ಕೆ ಸಂಬಂಧಪಟ್ಟಂತೆ SIT ಉತ್ತರ ಕೊಡಬೇಕಲ್ವಾ ಪ್ರಶ್ನಿಸಿದ್ದಾರೆ ನಾಗಲಕ್ಷ್ಮಿ ಚೌಧರಿ ಅವರು. ಅದರ ಜೊತೆಗೆ ಅವರು ಈ ಮೊದಲೇ SITಗೆ ಒಂದು ಪತ್ರವನ್ನು ಬರೆದು ಕೂಡ SIT ರಿಯಾಕ್ಟೇ ಮಾಡಿಲ್ಲ. ಮಹಿಳಾ ಆಯೋಗದ ಅಧ್ಯಕ್ಷ ಬರೆದಂಥ ಒಂದು ಪತ್ರಕ್ಕೆ SIT react ಮಾಡಲ್ಲ ಅಂದರೆ ಅದನ್ನು ದುರಹಂಕಾರ ಅನ್ನೋಣ, ಅಹಂಕಾರ ಅನ್ನೋಣ, ಅಥವಾ ಸಿಕ್ಕಾಪಟ್ಟೆ ಕೆಲಸಪ್ಪ ಬಿಸಿ ಇವರಿಗೆ ಅದಕ್ಕೆ ಉತ್ತರ ಕೊಟ್ಟಿಲ್ವ, ಏನಾದರೂ ತಪ್ಪು. ಮಹಿಳಾ ಆಯೋಗ ಸಾಂವಿಧಾನಿಕ ಸಂಸ್ಥೆ, ಅವರು ಪತ್ರ ಬರೆದಂಥ ಸಂದರ್ಭದಲ್ಲಿ ಉತ್ತರ ಕೊಡಬೇಕು. ಅದರ ಜೊತೆಗೆ SIT ರಚನೆ ಆಗುವುದಕ್ಕೆ ಮಹಿಳಾ ಆಯೋಗ ಬರೆದಂಥ ಪತ್ರವೇ ಕಾರಣ ಸರ್ಕಾರಕ್ಕೆ. ಅದನ್ನೇ ಆಧಾರವಾಗಿಟ್ಟುಕೊಂಡು ಸರ್ಕಾರಿ ಆದೇಶವನ್ನು ಹೊರಡಿಸಲಾಗಿದೆ. SIT ರಚನೆಗೆ ಸಂಬಂಧಪಟ್ಟಂಥ ಸರ್ಕಾರಿ ಆದೇಶದಲ್ಲಿ ಮಹಿಳಾ ಆಯೋಗದ ಪತ್ರದ ಉಲ್ಲೇಖ ಇದೆ. ಅದಿದ್ದ ಮೇಲೆ ಅದನ್ನು ಕೇಳುವ ಹಕ್ಕಿದೆಯಲ್ವಾ ಮಹಿಳಾ ಆಯೋಗಕ್ಕೆ? ಯಾಕೆ ಮಹಿಳಾ ಆಯೋಗಕ್ಕೆ ಉತ್ತರ ಕೊಡಲ್ಲ SIT? ಯಾಕೆ ಸುಮ್ಮನಿದೆ? ಸೊ ಅದರಿಂದ ಈಗ ಮುಖ್ಯ ಕಾರ್ಯದರ್ಶಿಯವರು ಇದ್ರ ಮಧ್ಯೆ ಇಂಟರ್ಫಿಯರ್ ಆಗಬೇಕಾದ ಅನಿವಾರ್ಯತೆ ಬಂದಿದೆ. ಶಾಲಿನಿ ರಜನೀಶ್ ಅವರಿಗೆ ನಾಗಲಕ್ಷ್ಮಿ ಚೌಧರಿ ಅವರು ಪತ್ರವನ್ನು ಬರೆದಿದ್ದಾರೆ. ಆ ಪತ್ರಕ್ಕೆ ಏನು ಉತ್ತರ ಕೊಡ್ತಾರೆ ಗೊತ್ತಿಲ್ಲ. ಸೊ ಅವರು we believe ಶಾಲಿನಿ ರಜನೀಶ್ ಕೂಡ ಒಳ್ಳೆಯ ಅಧಿಕಾರಿ ಆದ್ದರಿಂದ ಅವರು SITಗೆ ಸೂಚನೆ ಕೊಡಬಹುದು. ಸ್ಟೇಟಸ್ ರಿಪೋರ್ಟ್ ರೀತಿ ಇವತ್ತಿನವರೆಗೆ ಏನಾಗಿದೆ ಅದು ನೋಡುವ, ತಿಳಿದುಕೊಳ್ಳುವ ಹಕ್ಕಿದೆ. ಅದು ಕೊಡ್ತಾರಾ? ಕೊಡದಿದ್ದರೆ ನೆಕ್ಸ್ಟ್ ಏನು ಮಾಡಬೇಕು? ಮುಖ್ಯಮಂತ್ರಿಗಳ ಹತ್ರ ಹೋಗ್ಬೇಕಾ? ಯಾರ ಹತ್ರ ಹೋಗ್ಬೇಕು? ದೊಡ್ಡವರ ಕಥೆನೇ ಇಷ್ಟು ಅಲ್ವಾ? ದೊಡ್ಡವರು ಇನ್ವಾಲ್ವ್ ಆದರೆ ದೊಡ್ಡವರೇ, ಬಡವರು ಇನ್ವಾಲ್ವ್ ಆದರೆ ಬೇರೆ. ಬಡವರು, ದುಡ್ಡಿಲ್ದಿದ್ದವರು, ಕೈಲಾಗಿದ್ದವರು ಇದ್ದರೆ ಅವ್ರ ಮೇಲೆ ಸಮಾಜ ಎಲ್ಲ ರೀತಿಯ ದೌರ್ಜನ್ಯ ಮಾಡುತ್ತೆ. ದೊಡ್ಡವರು ಎದ್ದು ನಿಲ್ತಾರೆ, ಪ್ರೇತ ನರ್ತನ ನಡೀತಾ ಇರುತ್ತೆ. ದುಡ್ಡಿದ್ದರೆ ಎಲ್ಲ ಮುಚ್ಚೋಗುತ್ತೆ. ದುಡ್ಡಿದ್ದರೆ ನೀವು ದೊಡ್ಡವರಾಗ್ತೀರಿ, ದುಡ್ಡೇ ದೊಡ್ಡಪ್ಪ. ದುಡ್ಡಿಲ್ವ ನೀವೇನೂ ಅಲ್ಲ, ನಿಮ್ಮನ್ನು ಯಾರು ಕೇರ್ ಮಾಡಲ್ಲ. ಆ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಸೊ ಈ ಸೌಜನ್ಯ ತಾಯಿಯಾಗಲಿ ಹೋಲಿಕೆ ಮಾಡಿರೋಂಥ ದುಡ್ಡಿರೋರಲ್ಲ. ಹಾಗೆಯೇ ಅಲ್ಲಿ ಭಾಳಷ್ಟು ಜನ ತಮ್ಮವರನ್ನು ಕಳೆದುಕೊಂಡವರು, ಅವ್ರು ಯಾರೂ ದುಡ್ಡಿರೋರಲ್ಲ. ದುಡ್ಡಿರಲ್ಲದಿರೋ ಹಣೆ ಅವರ ಇಷ್ಟೇ ಅನಿಸುತ್ತೆ ಯಾರ್ದಾದರೂ ಅಷ್ಟೇ. Anyway, let's wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.